ನೋಡಿ ಫ್ರೆಂಡ್ಸ್, ಇವತ್ತು ನಾನು ತೋಟಕ್ಕೆ ಬಂದಿದ್ದೀನಿ. ತೋಟದಲ್ಲಿ ಏನು ಮಳೆ ಸಿಕ್ಕಾಪಟ್ಟೆ ಮಳೆ ಬಿದ್ದಿದೆ, ಗಿಡಗಳು ಸಖತ್ತಾಗಿ ಕಾಣಿಸ್ತಾ ಇದೆ. ಹಂಗಾಗಿ ತುಂಬ ಖುಷಿಯಾಗಿದ್ದೀವಿ. ಇಲ್ಲಿ ಗಿಡಗಳಿಗೆ ಒಂದು ರಸಗೊಬ್ಬರ ಕಂಡುಹಿಡ್ದಿದ್ದೀನಿ. ಅದನ್ನ ಯಾವ ಥರ ಮಾಡಬೇಕು, ಯಾವ ಥರ ಕೊಡಬೇಕು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಬಂದು ನೋಡಿ, ಇದೇ ರಸಗೊಬ್ಬರ ಗಿಡಗಳಿಗೆ ಒಳ್ಳೆ ಟಾನಿಕ್ಕು. ನಾನು ಆಲ್ರೆಡಿ ಹಾಕಿ ನೋಡಿದ್ದೀನಿ, ತುಂಬ ಕೆಲಸ ಮಾಡುತ್ತೆ ಈ ಟಾನಿಕ್ಕಿಂದ ಗಿಡಗಳಿಗೆ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ, ಮೊಟ್ಟೆ ನಾಲ್ಕು ಹಾಕಿದ್ದೀನಿ ಫ್ರೆಂಡ್ಸ್. ಮೊಟ್ಟೆ ನಾಲ್ಕು, ಒಡೆದೋಗಿರೋ ಹಾಲು ಇತ್ತು, ಹಾಲು ಮನೆಯಲ್ಲಿ ಒಡೆದೋಗಿತ್ತು, ನೋಡೋಣ ಅಂತ ನಾನು ಟ್ರೈ ಮಾಡಿದ್ದು. ಹಾಲು ಒಂದು ಅರ್ಧ ಲೀಟ್ರ್ ಇರ್ಬೋದು ಹಾಲು, ಸ್ವಲ್ಪ ಹುಳಿ ಮಜ್ಜಿಗೆ ಮತ್ತು ಒಂದು ನೂರು ಗ್ರಾಮ್ ಅಷ್ಟು ಬೆಲ್ಲ ಹಾಕಿದ್ದೀನಿ. ಇದನ್ನ ಹಾಕಿ ಒಂದು ತಿಂಗಳಾಯಿತು. ಒಂದು ಸಾರಿ ನಾನೇನೋ ಗಿಡಕ್ಕೆ ಹಾಕಿದ್ದೆ, ಅದು ಮಲ್ಲಿಗೆ ಗಿಡ ತುಂಬ ಹುಳ ಬಂದುಬಿಟ್ಟಿತ್ತು, ನೋಡೋಣ ಅಂತ ಹಾಕಿದೆ. ಎಲೆ ಎಲ್ಲ ಉದುರುಬಿಟ್ಟು ಇವಾಗ ಚೆನ್ನಾಗಿ ಚಿಗುರು ಬಂದುಬಿಟ್ಟಿದೆ ಫ್ರೆಂಡ್ಸ್. ಇದನ್ನ ಯಾವ ಥರ ಹಾಕಬೇಕು ಅಂತಂದರೆ, ಒಂದು ಕ್ಯಾನ್ ತುಂಬ ನೀರು ತಗೊಂಡಿದ್ದೀನಿ ನೋಡಿ. ಈ ಕ್ಯಾನಲ್ಲಿ ನೋಡಿ, ಈ ಥರ ಇರೋದೊಂದು ಚಿಕ್ಕ ಡಬ್ಬಿ ಎತ್ಕೊಂಡಿದ್ದೀನಿ. ಇದ್ರ ತುಂಬ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಒಂದು ಲೀಟ್ರಿಗೆ ನಾವು ಸ್ವಲ್ಪ ತಗೊಂಡ್ರೆ ಸಾಕು, ಒಂದು ಲೀಟ್ರಿಗೆ ಇಷ್ಟು ಹಾಕ್ಕೋಬೋದು. ನಾನು ಈ ಕ್ಯಾನ್ ಅಳತೆ ಮಾಡ್ತಾಯಿದ್ದೀನಿ. ಒಂದು ಕ್ಯಾನ್ ತುಂಬ ನೀರಿಗೆ ಇದು ಒಂದು ಎರಡು ಲೀಟ್ರ್ ಮೇಲೆ ಇಡಿಸುತ್ತೆ ಅನಿಸುತ್ತೆ ಈ ಕ್ಯಾನು. ಇದಕ್ಕೆ ಇದ್ರ ತುಂಬ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ಗಿಡಗೆ ನಾನು ಹಾಕಿ ನೋಡಿದ್ದು. ಇದು ತುಂಬ ಹುಳ ತಿಂದ್ಬಿಟ್ಟಿತ್ತು ಫ್ರೆಂಡ್ಸ್, ಎಲೆನೇ ಇರಲಿಲ್ಲ ನೋಡಿ. ಈ ಥರ ಎಲ್ಲ ತಿಂದಾಕ್ಬಿಟ್ಟಿತ್ತು. ಏನು ಮಾಡೋದು ಅಂತೇಳ್ಬಿಟ್ಟು ನೋಡೋಣ ಅಂತ ಈ ಗಿಡಕ್ಕೆ ಫಸ್ಟು ನಾನು ಈ ಗಿಡಕ್ಕೆ ಹಾಕಿದ್ದು. ಒಂಚೂರು ಒಂದು ಎಲೆನೂ ನೀಟಾಗಿರಲಿಲ್ಲ, ಎಲ್ಲ ತಿಂದಾಕ್ಬಿಟ್ಟು ಒಂಥರ ಜಾಲರಿ ಥರ ಆಗಿಬಿಟ್ಟಿತ್ತು. ಆವಾಗ ನಾನು ಒಂದು ಸ್ವಲ್ಪ ಒಂದು ಕಾಫಿ ಗ್ಲಾಸ್ ಅಷ್ಟೇ ಇದ್ರ ಮೇಲೆ ಹಾಕಿ ಸುತ್ತಲೂ ನೀರು ಹಾಕಿದೆ. ಇವಾಗ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿ ಬರ್ತಾಯಿದೆ ಅಂದರೆ. ನೋಡಿ ಫ್ರೆಂಡ್ಸ್, ಇದು ಕನಕಾಂಬರ ಗಿಡಗಳು ನೆಲದಲ್ಲಿ ಬರ್ತಾ ಇರಲಿಲ್ಲ, ಹಾಗಾಗಿ ಚೀಲಗಳಲ್ಲಿ ಇಟ್ಬಿಟ್ಟು ಮಣ್ಣಾಕಿ ಚೀಲದಲ್ಲಿ ರೆಡಿ ಮಾಡಿ ಆಮೇಲೆ ಸುತ್ತಲೂ ಮಣ್ಣು ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಬರ್ತಾಯಿದೆ.
ಯಾಕೋ ನಮ್ಮ ತೋಟದಲ್ಲಿ ಕನಕಾಂಬ್ರ ಗಿಡಗಳು ಸರಿಯಾಗಿ ಬರ್ತಾ ಇಲ್ಲ ಅಂತೇಳ್ಬಿಟ್ಟು ಈ ಥರ ಮಾಡಿದ್ದೀನಿ. ಚೀಲದಲ್ಲೆಲ್ಲ ಇಟ್ಟ ಮೇಲೆ ಆ ಚೀಲ ಎಲ್ಲ ಚೆನ್ನಾಗಿ ಬಿಸಿಲಿಗೆ ಎಲ್ಲ ಒಣಗೋಗುತ್ತಲ್ಲ, ಆಮೇಲೆ ಅಲ್ಲೇ ಇಟ್ಬಿಟ್ಟು ಸುತ್ತಲೂ ಮಣ್ಣು ಹಾಕ್ಬಿಟ್ಟಿದ್ದೀವಿ. ಹಾಗಾಗಿ ಚೀಲದಲ್ಲಿ ಇಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಇದು ಇವಾಗ ತಯಾರು ಮಾಡ್ಕೊಂಡಿರೋ ಲಿಕ್ವಿಡ್ ಹಾಕ್ತೀನಿ, ತುಂಬ ಚೆನ್ನಾಗಿ ಬರ್ತವೆ. ಈ ಕ್ಯಾನು ಸುಮಾರು ಗಿಡಗಳಿಗೆ ಹಾಕ್ಬೋದು, ಒಂದೇ ಗಿಡಕ್ಕೆ ಹಾಕ್ಬಾರ್ದು. ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ನೀವು ಇಂಥದ್ದೊಂದು ಒಳ್ಳೆ ಲಿಕ್ವಿಡ್ ತಯಾರು ಮಾಡಿಕೊಂಡು ಗಿಡಗಳಿಗೆ ಹಾಕಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.